ಈಗ ಜಂಗಲ್ ಮಂಗಲ್ ಸಿನಿಮಾ 4ಕ್ಕೆ ರಿಲೀಸ್ ಆಗ್ತಾ ಇದೆ. ನನಗಂತೂ ಪರ್ಸ್ನಲಿ ಹೇಳಬೇಕಂದ್ರೆ ಟ್ರೈಲರ್ ತುಂಬ ಇಷ್ಟ ಆಗಿದೆ. ಸೊ ಸಿನಿಮಾ ನೋಡಲೇಬೇಕು ಅನ್ನೋ ಆಸೆ 100 ಅಲ್ಲ 200% ಇದೆ. ಯಾಕಂದರೆ ನಗಬಹುದು, ಏನೋ ಇದೆ, ಒಳಗೊಳಗೆ ಹೋಗ್ತಾ ಹೋಗ್ತಾ ಹೋಗೋ ಜರ್ನಿಲೇ ಕಂಪ್ಲೀಟ್ ಏನೋ ಇದೆ. ಒಂದು ನೀವು ಹೇಳ್ದಂಗೆ 1.75 ಅವರ್ ನಾನು ಎಂಜಾಯ್ ಮಾಡ್ತೀನಿ ಅಂತ ನನಗೆ ಹೋಪ್ ಇದೆ. ಸೊ ಈಗ ಬೇರೆ ನೀವು ಇತರೆ ಆಡಿಯನ್ಸ್ಗೆ ಹೇಳೋದಾದರೆ, ಪ್ರೇಕ್ಷಕರಿಗೆ ಹೇಳೋದಾದರೆ, ಅವ್ರಿಗೆ ಈಗ ಮನೋರಂಜನೆ ಅನ್ನೋದು ಅವ್ರ ಮೊಬೈಲಲ್ಲಿದೆ, ಮನೆಯಲ್ಲೇ ಕೂತ್ಕೊಂಡು ನೋಡ್ಬೋದು. ಇಲ್ಲಿ ಬಂದು ಥಿಯೇಟ್ರ್ ಬಂದು ನೋಡೋಷ್ಟು ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಆದರೂ ಕೂಡ ನೀವು ಈ ಸಿನಿಮಾ ಬಂದು ನೋಡಿದ್ರೆ ಏನೇನು ತಗೊಂಡು ಹೋಗ್ತೀರಾ ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ಮೊದಲಿಗೆ ಹೇಳಬೇಕಂದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಂಡು ಹೋಗ್ತೀರ ನೀವು. ಒಂದು ಸುಂದರವಾದ ಸೌತ್ ಕೇಂದ್ರದ ಊರಿನ ನೋಡ್ತೀರಾ. ಆ ಊರು, ಆ ಕಾಡು, ಆ ಕಾಡಲ್ಲಿರುವಂತಹ ಪ್ರಕೃತಿನ, ಆ ಗ್ರೀನರಿನ, ಆ ಮುಗ್ಧ ಊರನ್ನ, ಆ ಊರಿನ ಜನರನ್ನು, ಯಾಕಂದರೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಆ ಊರಿನವರು ಇರೋದ್ರಿಂದ ಒಂದು ಹೊಸ ಊರನ್ನು ನೋಡ್ದಂಗೆ ಆಗುತ್ತೆ. ಅದಲ್ಲದೆ ನಾನು ಹೀರೋ ಆಗಿ ಮಾಡಿದ್ದೀನಿ, ಅದಕ್ಕೋಸ್ಕರ ಬಂದು ನೋಡ್ಬೇಕು ನೀವು. ಮತ್ತು ಆ ಹೀರೋಯಿನ್ ತುಂಬ ಚೆನ್ನಾಗಿ ಪಾತ್ರನ, ಬ್ಯಾಂಗ್ಳೂರು ಹುಡುಗಿ ಆದರೂ ಕೂಡ ಆ ಸೌತ್ ಕೇಂದ್ರದ ಒಂದು ಕ್ಯಾರೆಕ್ಟರೈಸೇಷನ್ ಏನಿದೆ ಅದನ್ನು ರೆಡಿ ಮಾಡಿಕೊಂಡು ಆ ಹುಡುಗಿ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಉಗ್ರಂ ಮಂಜು ಅವರು ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ ಒಂದು ವಿಶಿಷ್ಟವಾಗಿದೆ. ಟ್ರೈಲರಲ್ಲಿ ಎಲ್ಲೂ ಕೂಡ ನಾವು ಬಿಟ್ಟುಕೊಟ್ಟಿಲ್ಲ ಅವರನ್ನು. ಆದರೆ ಮೂವಿ ನೋಡಿದಾಗ ನೀವು ತುಂಬ ಎಂಜಾಯ್ ಮಾಡ್ತೀರ ಅವ್ರ ಕ್ಯಾರೆಕ್ಟರ್ನ. ಬಾಲರಾಜ್ ಬಾಡಿ ಇವರೆಲ್ಲ ತುಂಬ ಜನ ಇದ್ದಾರೆ. ದೀಪಕ್ ರೈ ಪಾನಾಜಿ ಇವರಿದ್ದಾರೆ. ಹೊಸ ಡೈರೆಕ್ಟ್ರು ತುಂಬ ಶ್ರಮಪಟ್ಟು ತುಂಬ ಯೋಚನೆ ಮಾಡಿ ಮಾಡಿದಂಥ ಸ್ಕ್ರಿಪ್ಟ್ ಇದು. ನೋಡೋಕ್ಕೆ ಬಂದಾಗ ಖಂಡಿತವಾಗಿಯೂ ನಿಮಗೆಲ್ಲೂ ಲಾಸ್ ಆಗಲ್ಲ, ಎಲ್ಲೂ ಬೋರ್ ಆಗಲ್ಲ. ನಿಮಗೆ ಒಂದು ಒಳ್ಳೆ ಮೂವಿ ನೋಡಿದಂತಹ ಒಂದು ಅದ್ಭುತ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಜುಲೈ 4ಕ್ಕೆ ಮೂವಿ ರಿಲೀಸ್ ಆಗ್ತಿದೆ. ಅದಕ್ಕಿಂತ ಮುಂಚೆನೇ ಖಂಡಿತವಾಗಿ ರಿವ್ಯೂ ನಿಮ್ಮ ಹತ್ರ ಬಂದಿರುತ್ತೆ. ಅದನ್ನು ಕೇಳಿಕೊಂಡು ಆಮೇಲೆ ಖಂಡಿತವಾಗಿ ಬನ್ನಿ ಎಲ್ಲರೂ.
ಸರ್, ಈಗ ಫೈನಲಿ ಹೇಳೋದಾದರೆ ಒಂದು ಮಾತು, ಒಂದು ಸ್ಫೂರ್ತಿ ಅನ್ನೋ ಥರ. ಈಗ ನೀವೆಲ್ಲ ಅಷ್ಟು ಈಸಿ ಇಲ್ಲ, ಸ್ಟೆಪ್ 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 ಹತ್ಕೊಂಡು ಹತ್ಕೊಂಡು ಹತ್ಕೊಂಡೆ ಇಲ್ಲಿ ಬಂದು ಇವತ್ತು ನಿಂತ್ಕೊಂಡು ಒಂದು ಜಾಗ ಮಾಡ್ಕೊಂಡಿರೋದು, ಓಕೆನಾ? ಈ ಅವಮಾನ, ನೋವು, ಸೋಲು ಇಂಥವೆಲ್ಲವೂ ಕೂಡ ಅನುಭವಿಸಿರ್ತೀರ. ನಿಮ್ಮ ಮಾತು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಲಿ ಅಂತ ಕೇಳ್ತೀನಿ. ಈ ಅವಮಾನ, ನೋವು, ಸೋಲು ಅಂತ ಬಂದಾಗ ನಿಮ್ಮ ಜೀವನದಲ್ಲಾದಂಥ ಅವಮಾನ ಆಗಿರ್ಬೋದು, ನೋವಾಗಿರ್ಬೋದು, ಸೋಲಾಗಿರ್ಬೋದು, ಏನಾರು ಹೇಳ್ಬಹುದಾ? ಅದರಿಂದ ಹೊರಗೆ ಬಂದ ರೀತಿ ಬಗ್ಗೆ ಏನಾರು ಹೇಳಬಹುದಾ ಅಂತ ಹೇಳಿ.
ಆ್ಯಕ್ಚುಲಿ ನನಗೆ ಒಂದು ಲೆಗ್ ಇಂಜುರಿ ಆಗಿತ್ತು. ಲೆಗ್ ಇಂಜುರಿ ಆದಾಗ ಒಬ್ಬರು ಆರ್ಥೋ ಸಿಕ್ಕಿದ್ರು. ಅವರು ಆರ್ಥೋರು ಹೇಳಿದರು, ಇದನ್ನೀಗ ವಾಸಿ ಮಾಡ್ಕೊಳ್ಳೋಕ್ಕೆ 3 ರೀತಿ ಇದೆ. ಒಂದು ಬಂದುಬಿಟ್ಟು ಟೈಮ್ ಕೊಡೋದು, 2, 2 ವರ್ಷ, 4 ವರ್ಷ ನೀವೇನೂ ಮಾಡಬಾರ್ದು, ಜಂಪು ರನ್ನಿಂಗ್ ಏನೂ ಮಾಡಬಾರ್ದು, ನೀವು ರೆಸ್ಟ್ ಮಾಡಬೇಕು, ಅದು ತನ್ನಷ್ಟಕ್ಕೆ ಕ್ಲಿಯರ್ ಆಗ್ಬೋದು. ಸೆಕೆಂಡ್ ಬಂದುಬಿಟ್ಟು ಇದಕ್ಕೆ ಒಂದು ನಮ್ಮ ಬ್ಲಡ್ಡಿದು PCR ಏನೋ ಬರುತ್ತೆ, ಅದೇನೋ ಬರುತ್ತೆ, ಅದನ್ನು ಮಾಡ್ತೀವಿ. ಅದನ್ನು ಮಾಡಿದರೆ ನಿಮಗೆ ಒಂದು ಸ್ವಲ್ಪ 2.5 ವರ್ಷ ಬೇಕಾಗಿಲ್ಲ, ನೀವು 1.5 ವರ್ಷ ನೀವು ಮಾಡಿದರೆ ಆಗುತ್ತೆ ಅಂತಂದರು. ಇನ್ನೊಂದು ಬರುತ್ತೆ, ನನ್ನ ನನ್ನ ಚರ್ಬಿ ಇರುತ್ತೆ, ಬಾಡಿಯಿಂದ ಚರ್ಬಿ ತೆಗೆದು ಬ್ಲಡ್ಡಲ್ಲಿ ಬ್ಲಡ್ ಮತ್ತು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದ್ರ ಪ್ಲಾಸ್ಮಾ ಮಾಡಿಕೊಂಡು ಪ್ಲಾಸ್ಮಾ ಥೆರಪಿ ಅಂತ ಹೇಳ್ತಾರೆ. ಅದನ್ನು ಮಾಡಿದರೆ ಒಂದು 6 ತಿಂಗಳಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ಇದು 3 ಪ್ರೊಸೆಸ್ ಅಂತ ಹೇಳ್ತಾರೆ. ಆದರೆ ಈ 3 ಪ್ರೊಸೆಸ್ಸಿಗೂ ಇದಕ್ಕಾದರೆ ಸುಮ್ಮನೆ ಇರೋದಕ್ಕೆ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಬ್ಲಡ್ಡಿದು PCR ಮಾಡೋದಾದರೆ ಸ್ವಲ್ಪ ದುಡ್ಡು ಖರ್ಚು ಮಾಡಬೇಕು. ಹೊಟ್ಟೆದು ಇದೇನು ಏನು ಚರ್ಬಿ ತೆಗೆದುಬಿಟ್ಟು ಅದರದ್ದು ಪ್ಲಾಸ್ಮಾ ತೆಗೆಯೋದಾದರೆ ಜಾಸ್ತಿ ಖರ್ಚು ಮಾಡಬೇಕು. ಓಕೆನಾ? ಸೊ ನಮ್ಮ ಹತ್ರ ಯಾವುದಕ್ಕೆ ಶಕ್ತಿ ಇದೆ ಅನ್ನೋದು ವೆರಿ ಇಂಪಾರ್ಟೆಂಟ್. ನನಗೆ ನನ್ನ ಚರ್ಬಿ ತೆಗೆದು ಪ್ಲಾಸ್ಮಾ ಮಾಡೋಕ್ಕೆ 2.5 ಲಕ್ಷ ಆಗುತ್ತಂದರೆ ನಾನು ಕೈ ಹಾಕ್ಬೋದು, ಇಮಿಡಿಯೇಟ್ ಕ್ಯೂರ್ ಆಗುತ್ತೆ. ಹಾಗೆ ಈ ಫೀಲ್ಡು ಕೂಡ ನಮ್ಮ ಹತ್ರ ಸಿಕ್ಕಾಪಟ್ಟೆ ಇದೆ. ನಮಗೂ ಯಾರಾದ್ರು ಇನ್ವೆಸ್ಟ್ ಮಾಡೋರು ಇದ್ದರೆ ನಾನು ಇಮಿಡಿಯೇಟ್ ಹೀರೋ ಆಗ್ತಿದ್ದೆ. ಈಗ ನಮ್ಗೆ ಅಂಥವ್ರು ಯಾರೂ ಇಲ್ಲದೇ ಇರುವಾಗ ನಮ್ಗೆ ಇರುವಂಥ ಪ್ರತಿಯೊಂದು ಡೈರೆಕ್ಟ್ರು ಕೂಡ ಅವರು ನಮ್ಮ ಗುರುಗಳಾಗಿ ಕಾಣಿಸ್ಕೋತಾರೆ. ಪ್ರತಿಯೊಂದು ಅಸೋಸಿಯೇಟು, ಅಸಿಸ್ಟು ಕೂಡ ನಮಗೆ ಗುರುಗಳಾಗಿ ಕಾಣಿಸ್ಕೋತಾರೆ. ನಾವು ಯಾವುದೇ ಮೂವಿಗೆ ಹೋದಾಗ ಅಸಿಸ್ಟ್ ಅಂತ ಹೇಳ್ಬಿಟ್ಟು ಅವರನ್ನು ನೆಗ್ಲೆಕ್ಟ್ ಮಾಡಬೇಡಿ. ಅವ್ರ ಜೊತೆಗೆ ಒಂದು ಒಳ್ಳೆ ಬಾಂಡಿಂಗ್ ಮಾಡ್ಕೊಳ್ಳಿ. ಅಸೋಸಿಯೇಟ್ ಹತ್ರ ಮುಂದೆ ಒಂದು ಒಳ್ಳೆ ಬಾಂಡಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದಿನ ಒಂದು 2-3 ವರ್ಷದಲ್ಲಿ ಅವ್ರು ಡೈರೆಕ್ಟರ್ ಆಗೋರು.